ಹಳ್ಳಿ ಜನರಿಗೆ ಒಂದು ಗುಡ್ ನ್ಯೂಸ್ ಐತಿ. ಅದು ಏನಪ್ಪಾ ಅಂದ್ರೆ, ಅವ್ರಿಗೂ E-khata ವ್ಯವಸ್ಥೆ ಈಗ ಹಳ್ಳಿ ಗ್ರಾಮ ಪಂಚಾಯತಿ ಒಳಗೂ ಗೌರ್ಮೆಂಟ್ ಏನೈತಿಲ್ಲ ಅದಕ್ಕೆ ಚಾಲನೆ ಕೊಡಕತೈತಿ. ಇದೇ ಜುಲೈ ತಿಂಗಳದಾಗ ಒಂದ್ ಎರಡು ವಾರದಾಗ ಬಹುತೇಕ ಇದು ಚಾಲು ಆಗಬಹುದು. ಇದರಿಂದ ಆಗೋ ಲಾಭ ಏನು, ಅದರ ಉದ್ದೇಶ ಏನು, ಇದರಿಂದ ಗೌರ್ಮೆಂಟ್ಗೆ ಏನ್ ಫಾಯ್ದಾ ಮತ್ತು ಸಾಮಾನ್ಯ ಜನರಿಗೆ, ಹಳ್ಳಿ ಜನರಿಗೆ ಏನ್ ಫಾಯ್ದಾ, ಎಲ್ಲಾನು ಏನೈತಿಲ್ಲ ಈ ವಿಡಿಯೋದಲ್ಲಿ ನಾವು ಏನೈತಿಲ್ಲ ನೋಡೋಮ. E-khata ಅಂದ್ರೆ ಏನು ಅದು ಮೊದಲು ತಿಳ್ಕೊಳ್ಳೋಣ. E-khata ಅಂದ್ರೆ ಡಿಜಿಟಲ್ ಡಿಜಿಟಲ್ ಖಾತಾ ಒಂದ್ ಪ್ರಕಾರ. ಈಗ ಪೇಪರ್ದು ಅವಶ್ಯಕತೆ ಇರಂಗಿಲ್ಲ. ಎಲ್ಲ ನಿಮ್ಮ ಆರ್ ಟಿ ಸಿ ಆಯ್ತು, ಪಹಣಿ ಉತ್ತಾರಿ ಆಯ್ತು, T C T S number ಆಯ್ತು, ಮತ್ತು ಹಳ್ಳಿ ಒಳಗ V P C number ಆಯ್ತು, ಎಲ್ಲ ನಿಮ್ಮ ಉತ್ತಾರೆ ನಿಮ್ಮ ಜಮೀನುಗಳಿಗೆ, ನಿಮ್ಮ ಆಸ್ತಿಗಳಿಗೆ, ನಿಮ್ಮ ಮನಿ Property ಕಾರ್ಡ್ಸ್ ಏನಿರ್ತಾವಲ್ಲ ಅವು ಎಲ್ಲಾನು ಏನೈತಿಲ್ಲ ಈಗ ಆನ್ಲೈನ್ ಮುಖಾಂತರನೇ ನೀವು ಡೌನ್ಲೋಡ್ ಮಾಡ್ಕೋಬಹುದು ನಿಮ್ಮ ಮೊಬೈಲ್ ಮುಖಾಂತರನೇ. ಇದು ಆಸ್ತಿಯ ಮಾಲೀಕತ್ವದ ನಿಖರ ದಾಖಲೆ ಕಂಪ್ಯೂಟರ್ ಆಧಾರಿತರಿಂದ ಸಿಗುವಂತ ಒಂದ್ ಏನೈತಲ್ಲ ಯೋಜನೆ ಐತಿ, ಪ್ರಮಾಣ ಪತ್ರ ಐತಿ ಇದು. ಇದ್ರಾಗ ಏನೇನ್ ನಿಮ್ಗೆ ಸಿಗ್ತೈತಪ್ಪ ನಿಮ್ Property ಸಂಬಂಧಪಟ್ಟಿದಂದ್ರ, ನಿಮ್ ಕ್ಷೇತ್ರ ಎಷ್ಟೈತಿ ಅಂದ್ರ ಮೀಸರ್ ಮೀಸರಿಂಗ್ ಏರಿಯಾ ಎಷ್ಟೈತಿ ನಿಮ್ದು ಮನಿದಾಗ್ಲಿ, ನಿಮ್ ಖುಲ್ಲಾ ಪ್ಲಾಟಿಂದಾಗ್ಲಿ, ಅದು ಲೊಕೇಟೆಡ್ ಎಲ್ಲಿ ಐತಿ ಲೊಕೇಶನ್ ಅದ್ರದ್ದು, ಮತ್ತ ಅದು ಏನು ಬಳಕೆ ಏನಾಗಕತ್ತೈತಿ ಅದ್ರದ್ದು, ಏನ್ ಅಲ್ಲಿ ಮನಿ ಐತು, ಏನ ಕಾಂಪ್ಲೆಕ್ಸ್ ಅದಾವು, ಕಮರ್ಷಿಯಲ್ ಯೂಸ್ ಆಯ್ತು, ಏನ್ ರೆಸಿಡೆನ್ಷಿಯಲ್ ಯೂಸ್ ಆಯ್ತು, ಆ ಜಾಗದ ಅದ್ರಾಗದು ತೋರಿಸ್ತದೆ. ಮತ್ತ ಅದ್ರಾಗ ಇನ್ನೊಂದು ಇನ್ಫಾರ್ಮೇಶನ್ ಏನಂದ್ರ ಮಾಲೀಕರ ಹೆಸರು, ಓನರ್ಸ್ ನೇಮ್, ಆ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗ ಮಾಲೀಕರು ಯಾರು ಅದಾರ ಅನ್ನೋದು ಅದು ತೋರಿಸ್ತೈತಿ. ಮತ್ತು ತೆರಿಗೆ ಪಾವತಿ, ಟ್ಯಾಕ್ಸ್ ನೀವು ಪೇಮೆಂಟ್ ಮಾಡಿರೋ ಬಾಕಿ ಐತು, ಎಷ್ಟು ವರ್ಷದಿಂದ ತುಂಬಿರಿ, ಎಷ್ಟು ವರ್ಷದಿಂದ ಬಾಕಿ ಐತಿ, ಅದು ಎಲ್ಲಾನು ಅದ್ರಾಗ ಏನೈತಲ್ಲ ತೋರಿಸ್ತೈತಿ. ಇನ್ನೊಂದೇನಪ್ಪಾ ಅಂದ್ರ ಆ ಇದು ಖರೀದಿ ಖರೀದಿ ಮತ್ತು ಮಾರಾಟ ಮಾಡಕ್ಕೂ ಇದು ಏನೈತಲ್ಲ ಅನುಕೂಲ ಆಕೈತಿ ನಿಮ್ಗೆ ಈ ಪಾವತಿ ಇತ್ತಪ್ಪ ಅಂದ್ರ. ಇದು ಏನೈತಿಲ್ಲ ಈಗ ಒಂದ್ ಎರಡ್ ವಾರದಾಗ ಚಾಲು ಆಕೈತಿ. ಪ್ರತಿ ಪಂಚಾಯತಿ ಒಳಗು ಈ E-khata ಸಿಸ್ಟಮ್ ಏನೈತಿಲ್ಲ ಚಾರಂಭ ಆರಂಭ ಆಗಾಕತೈತಿ ಅಂತ. ಇದು ಯಾರು ನಮ್ ಕಂದಾಯ ಸಚಿವರು ಏನ್ ಅದಾರಲ್ಲ ಕೃಷ್ಣ ಬೈರೇಗೌಡ ಮಿನಿಸ್ಟರ್, ಇವ್ರು ಏನೈತಿಲ್ಲ ತಿಳಿಸ್ಯಾರ. ಈಗ ಇಲ್ತನ ಇದು ಏನೈತಿಲ್ಲ ಬರೇ ಬಿ ಬಿ ಎಂ ಪಿ ಮತ್ತು ಸಿಟಿ ಕಾರ್ಪೊರೇಷನ್ ಮಾತ್ರ ಇತ್ತು. ಅದೇನೈತಲ್ಲ ಈಗ ಹಳ್ಳಿಗಳಿಗೆ ಏನೈತಲ್ಲ ಎಕ್ಸ್ಟೆಂಡ್ ಮಾಡ್ಯಾರ, ಅಲ್ಲೇನು ಈಗ ಇದು ಏನೈತಲ್ಲ ಬರೋದೈತಿ. ಇದರಿಂದ ಲಾಭ ಏನಾಕೈತಪ್ಪ ಅಂದ್ರ ಅನಧಿಕೃತ ಆಸ್ತಿಗಳ ಪತ್ತೆ ಪತ್ತೆ ಹಚ್ಚಬಹುದು, ತೆರಿಗೆ ಟ್ಯಾಕ್ಸ್ ಪೇಯರ್ಗಳಿಗೆ ಟ್ಯಾಕ್ಸ್ ತುಂಬಿದ್ದಿಲ್ಲಪ್ಪ ಅಂದ್ರೆ ಅವರಿಗೆ ದಂಡ ಹಾಕಬಹುದು. ಇದರಿಂದ ಆಗೋ ಲಾಭ ಸರ್ಕಾರಕ್ಕೆ. ಗ್ರಾಮೀಣ ಪ್ರದೇಶದಲ್ಲೂ ಮನೆ ಮನೆಗೆ ಹೋಗಿ E-khata ನೋಂದಣಿ ಮೇ ಮೇಳಗಳನ್ನು ನಡೆಸಲಾಗುವುದು. ಅಂದ್ರೆ ಒಂದು ಇದು ಒಂದು ಮೇಳ ಆರ್ಗನೈಸ್ ಮಾಡ್ತಾರ ಅವರು ಗ್ರಾಮ ಪಂಚಾಯತಿ ಅವರು. ಆ ಮೇಳದಾಗ ನೀವು ಹೋಗಿರತ್ತಲ್ಲ, ನಿಮ್ ಖಾತೆ ನಿಮ್ Property ಏನೈತಲ್ಲ ಈ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು, ಈ ಪಾವತಿ ನೀವು ಮಾಡ್ಕೋಬೇಕು.
E-khata ಹೊಂದುವುದರಿಂದ ಆಗುವ ಪ್ರಯೋಜನಗಳು ಏನೇನಪ್ಪಾ ಅಂದ್ರ, ಆಸ್ತಿ ಖರೀದಿ ಈಸಿ ಆಕೈತಿ ಮತ್ತು ಆಸ್ತಿ ಮಾರಾಟನೂ ಈಸಿ ಆಕೈತಿ. ಎಲ್ಲಾ ದಾಖಲೆಗಳು ಒಂದೇ ಕಡೆ ನಿಮ್ಗೆ ಸಿಕ್ಬಿಡ್ತಾವ. ಮಾಲೀಕತ್ವದ ಪ್ರಮಾಣಕ್ಕೆ ಪೂರಕವಾಗಿರುವುದರಿಂದ ವ್ಯವಹಾರ ಪಾರದರ್ಶಕವಾಗುತ್ತದೆ. ಏನು ಮೋಸ ಮಾಡಂಗಿಲ್ಲ. ಯಾರ್ದಾರ ಡಾಕ್ಯುಮೆಂಟ್ಸ್ ತಂದು ಯಾರಿಗಾರ ಮಾರಾಟ ಮಾಡಂಗಿಲ್ಲ. ಹಳ್ಳ್ಯಾಗ ಬಹಳ ಆಗ್ತಾವ ಹಿಂಗ. ಯಾರ್ದಾರ Property ಇರ್ತೈತಿ, ಊರ್ಗೂಡ ಮಾರಾಟ ಮಾಡ್ಬಿಡ್ತಾನ ಯಾರಿಗಾರ. ಹಿಂಗ್ ಹಿಂಗಾಗೋ ಚಾನ್ಸಸ್ ಕಡಿಮೆ ಆಗ್ತಾವ ಇದು ಆಗೋದ್ರಿಂದ. ಆನ್ಲೈನ್ ಮೂಲಕ ಲಭ್ಯತೆ ಏನೈತಲ್ಲ, ಮೊಬೈಲ್ ಮುಖಾಂತರನೇ ಏನು ಎಲ್ಲಾ ವ್ಯವಸ್ಥೆನೂ ಆಗೋದ್ರಿಂದ ಬಹಳ ಈಜಿ ಅನುಕೂಲ ಆಕೈತಿ ಇದು. ಕಚೇರಿಗಳಿಗೆ, ಆಫೀಸ್ಗಳಿಗೆ, ತಲಾಟೆ ಆಫೀಸ್ಗ ಮತ್ತೆ ನಿಮ್ ತಾಲೂಕಾ ಆಫೀಸ್ಗ, ಪಂಚಾಯತಿಗೆ, ಅಲ್ಲಿ ಇಲ್ಲಿ ತಹಶೀಲ್ದಾರ್ ಆಫೀಸ್ಗ ಅಲೆದಾಡುವಂತ ನಿಮ್ ಟೈಮ್ ಏನೈತಲ್ಲ ಉಳಿತಾಯ ಆಕೈತಿ. ನೀವು ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಎಲ್ಲ ನಿಮ್ಗೆ ಅಲ್ಲೇ ಸಿಕ್ಬಿಡ್ತಾವ. ನಿಮ್ದು ಆಸ್ತಿ ವಿವಾದ ಏನಿರ್ತಾವಲ್ಲ, ಕೇಸ್, ಕೋರ್ಟ್, ಕಚೇರಿ, ಅವನು ಬಹಳ ಈಸಿಯಾಗಿ ನಿವಾರಣೆ ಆಗ್ಬಿಡ್ತಾವ. ನಿಖರ ದಾಖಲೆ ಇರುವುದರಿಂದ ಭವಿಷ್ಯದಲ್ಲಿ ಯಾವುದೇ ಇಂಥ ಉದ್ಭವ ಉದ್ಭವ ಗೊಂದಲಗಳು ಉದ್ಭವ ಆಗಂಗಿಲ್ಲ. ನಿಮ್ಗೆ ನ್ಯಾಯಾಲಯಕ್ಕೆ ಅಲ್ಲಾಡೋ ಪರಿಸ್ಥಿತಿ ಅಂತಲ್ಲ ಕಡಿಮೆ ಆಗ್ತೈತಿ. ನೀವು ಬ್ಯಾಂಕ್ ಸಾಲ ತಗೋಬೇಕಪ್ಪ ಅಂದ್ರೆ ಅದಕ್ಕೂ ಬಹಳ ಈಸಿ ಆಕೈತಿ, ಅನುಕೂಲ ಆಕೈತಿ. E-khata ದಾಖಲೆಗಳಿರುವ ಆಸ್ತಿಗೆ ಬ್ಯಾಂಕ್ಗಳಿಂದ ಸುಲಭವಾಗಿ ಸಾಲ ಸಿಗ್ತೈತಿ. ಅದು ನಿಮ್ಮ ವ್ಯವಹಾರ ಸಾಲ ಆಗ್ಲಿ ಅಥವಾ ಗೃಹ ಕಡಿತ ಸಾಲ ಆಗ್ಲಿ, ಈಸಿಯಾಗಿ ನಿಮ್ಗೆ ಏನೈತಲ್ಲ ಅದು ಸಿಗ್ತೈತಿ E-khata ಇರುವುದರಿಂದ. ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಅಂತಾರಲ್ಲ, ಅದನ್ನು ಇದರಿಂದ ಏನಾಕೈತಿ ಹೆಚ್ಚಾಕೈತಿ. ಉದ್ ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ ಭ್ರಷ್ಟಾಚಾರ ವಿರೋಧಿ ಇದು ಯೋಜನೆ ಐತಿ. ಇದು ಆಗೋದ್ರಿಂದ ಪಾರದರ್ಶಕತೆ ಹೆಚ್ಚಾಕೈತಿ. ಅದಕ್ಕ ಸಾರ್ವಜನಿಕರು ಏನೈತಲ್ಲ ಬಹಳ ಅನುಕೂಲ ಆಕೈತಿ. ಭ್ರಷ್ಟಾಚಾರನು ಸ್ವಲ್ಪ ಕಡಿಮೆ ಆಗ್ಬೋದು. ಇನ್ನು ಆಸ್ತಿ ಮಾಲೀಕರು ಏನ್ ಮಾಡ್ಬೇಕಪ್ಪ ಇದು ನೀವು ಈ ಪಾವತಿ ಮಾಡ್ಬೇಕಂದ್ರ ಆಸ್ತಿ ಮಾಲೀಕರು ಏನ್ ಮಾಡ್ಬೇಕು? ನಿಮ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ Property ಏನದಾವಲ್ಲ, ಗ್ರಾಮ ಪಂಚಾಯತಿ ಆಸ್ತಿ ಹೊಂದಿದ್ರ ನಿಮ್ ಪಹಣಿ, ಸಿಟಿ ಸರ್ವೆ ನಕಲು ಮತ್ತು ಅದರ ತೆರಿಗೆ ಪಾವತಿ ಚಲನ್ ಇತ್ಯಾದಿ ದಾಖಲಾತಿಗಳನ್ನ ಏನೈತಲ್ಲ ನೀವು ತಯಾರಿಸಿಡ್ಬೇಕು. ಏನು ನಿಮ್ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ ಆಯ್ತು, ನಿಮ್ಮ ಮನಿದು ಪಹಣಿ ಉತಾರಿ ಆಯ್ತು, ಅಥವಾ V P C number ಉತಾರಿ ಇರ್ತಾವಲ್ಲ, ಪಂಚಾಯತಿ ಉತಾರಿ ಆಯ್ತು, ಸಿಟಿ ಸರ್ವೆ ನಕಲ್ ಆಯ್ತು, ಇವೆಲ್ಲಾನು ಏನೈತಲ್ಲ ನೀವು ರೆಡಿ ಮಾಡಿ ಇಟ್ಕೋಬೇಕು. ಅಕಸ್ಮಾತ್ ನಿಮ್ಮ ಮನಿ Property ಓನರ್ ತೀರ್ಕೊಂಡಿದ್ನಪ್ಪ ಅಂದ್ರೆ ಉತ್ತರ ಜೀವಿತ ಪ್ರಮಾಣ ಪತ್ರ, ಅವ್ರದ್ದು ಡೆತ್ ಸರ್ಟಿಫಿಕೇಟ್, ವಾರಸಾ ಪ್ರಮಾಣ ಪತ್ರ, ವಂಶಾವಳಿ ಪ್ರಮಾಣ ಪತ್ರ, ಅದೇನೈತಲ್ಲ ಎಲ್ಲಾನು ನೀವು ಏನೈತಲ್ಲ ರೆಡಿ ಮಾಡಿ ಇಟ್ಕೋಬೇಕಾಕೈತಿ. ವಂಶಾವಳಿ ಮತ್ತು ಉತ್ತರ ಜೀವಿತ ತೀರ್ಕೊಂಡವರು, ಈಗ ಮನಿ ಓನರ್ ಮಾಲ Property ಮಾಲಕ್ ತೀರ್ಕೊಂಡಿದ್ನಪ್ಪ ಅಂದ್ರ ನೀವು ಕೋರ್ಟಿಗೆ ಹೋಗ್ರಿ, ಒಂದ್ ಇಪ್ಪತ್ತು ರೂಪಾಯಿ ಬಾಂಡ್, ನೂರ್ ರೂಪಾಯಿ ಬಾಂಡ್ ತಗೋರಿ, ಮ್ಯಾಟ್ರ್ ಹಾಕೋರಿ, ಅದಕ್ಕೆ ಏನೈತಲ್ಲ ನೋಟ್ರಿ ಮಾಡಿಸ್ಕೊಂಡು ಆನ್ಲೈನ್ ಅರ್ಜಿ ಹಾಕ್ರಿ ನಾಡ ಕಚೇರಿ ಒಳಗ. ಒಂದ್ ವಾರ ಅಥವಾ ಹದಿನೈದು ಇಪ್ಪತ್ತು ದಿವಸ ಒಳಗ ನೀವು ವಂಶಾವಳಿ ಮತ್ತು ಉತ್ತರ ಜೀವಿತ ಪ್ರಮಾಣ ಪತ್ರ ಸಿಗ್ತಾವ. ಅವೆಲ್ಲ ನೀವು ಮೊದಲ ರೆಡಿ ಮಾಡಿ ಇಟ್ಕೋಬೇಕು ನಿಮ್ ಕಡೆ.
ಪಟ್ಟಿ ಮಾಡಿದ ದಿನಗಳಲ್ಲಿ ಸ್ಥಳೀಯ ಪಂಚಾಯತಿ ಕಚೇರಿಯಲ್ಲಿ ಅಥವಾ E-khata ನೋಂದಣಿ ಮೇಳದಲ್ಲಿ ಭಾಗವಹಿಸಿ. ಪಂಚಾಯತಿಗೆ ಡೈರೆಕ್ಟ್ ಹೋಗ್ರಿ, ಇಲ್ಲಾಂದ್ರೆ ಅವ್ರು ಒಂದು ಏನು ಮೇಳ ಆರ್ಗನೈಸ್ ಮಾಡಿರ್ತಾರಲ್ಲ, ಅದ್ರಾಗರ ಭಾಗವಹಿಸ್ರಿ. ಈಸಿಯಾಗಿ ನಿಮ್ದು ಏನೈತಲ್ಲ ಈ ಪಾವತಿ ಮಾಡ್ಕೋಬಹುದು. ಆಯ್ತ್ ನೋಡ್ರಿ, ಇವೆಲ್ಲ ಡಾಕ್ಯುಮೆಂಟ್ಸ್ ಅಂತೂ ರೆಡಿ ಮಾಡ್ಕೋರಿ. ಇವೆಲ್ಲ ಡಾಕ್ಯುಮೆಂಟ್ಸ್ ನಿಮ್ ಕಡೆ ಇದ್ದಪ್ಪ ಅಂದ್ರ ಈಸಿಯಾಗಿ ಏನೈತಲ್ಲ ನೀವು ಈ ಪಾವತಿ ಒಳಗ ನಿಮ್ Property ರಿಜಿಸ್ಟರ್ ಮಾಡ್ಕೊಂಡ್ರಪ್ಪ ಅಂದ್ರ ನಿಮ್ಗೆ ಮುಂದ ಬ್ಯಾಂಕ್ ಸಾಲ ತಗೊಳಕಾಗ್ಲಿ, ಮನಿ ಜಮೀನು ಮಾರಾಟ ಮಾಡಕ್ಕಾಗಲಿ ಅಥವಾ ಖರೀದಿ ಮಾಡಕ್ಕಾಗ್ಲಿ, ನಿಮ್ಗೆ ಅದಕ್ಕೆ ಸಂಬಂಧಪಟ್ಟಂಗ ಫ್ಯೂಚರ್ ಭವಿಷ್ಯದಲ್ಲಿ ಏನಾರ ತೊಂದರೆ ಅಥವಾ ಅಡಚಣೆ ಅಥವಾ ಏನಾರ ಗೊಂದಲ ಉದ್ಭವ ಆಗಂಗಿಲ್ಲ ಇದರಿಂದ. ಯಾಕಂದ್ರೆ ಎಲ್ಲ ಡಿಜಿಟಲ್ ಇರ್ತೈತಿ, ಪಾರದರ್ಶಕ ಇರ್ತೈತಿ ಮತ್ತು ಅಕ್ಯುರೇಟ್ನು ಇರ್ತೈತಿ. ಡಾಕ್ಯುಮೆಂಟ್ಸ್ ಒಳಗ ಏನಾದ್ರೂ ಗೊಂದಲ ಮಾಡಿ ತಿದ್ದುಪಡಿ ಮಾಡಿ ಆ ಫೋರ್ಜರಿ ಮಾಡಕ್ ಆಗಂಗಿಲ್ಲ. ಇದು ಒಂದು ಏನೈತಲ್ಲ ಒಂದು ಗೌರ್ಮೆಂಟ್ ಒಂದು ಹಳ್ಳಿಗಳಿಗೂ ಡಿಜಿಟಲ್ ಎಲ್ಲಾನು ಡಿಜಿಟಲ್ ಮಾಡ್ಬೇಕಂತ ಒಂದು ಹೆಜ್ಜೆ ಐತಿ. ಭವಿಷ್ಯದಲ್ಲಿ ಇದರ ಏನೈತಲ್ಲ ಒಳ್ಳೆ ಅನುಕೂಲ ಆಗಬಹುದು.